Hi hello friends, welcome back to my channel Yakshitha Happy Family Kannada vlog. So ನನ್ನ ಹೆಸರು ಯಕ್ಷಿತಾ, ಹೇಗಿದ್ದೀರಾ? ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಂದು ಡೆಲಿವರಿ ಆಗಿ 40 ಡೇಸ್ ಆಯಿತು. ಸೊ 40 ಡೇಸ್ ಆದಮೇಲೆ ಒಂದು ಚಿಕ್ಕ ಶಾಸ್ತ್ರ ಮಾಡ್ತಾರೆ. ಸೊ ಅದನ್ನ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಮಗುವಿನ ನಾಮಕರಣ ಕೂಡ ಮಾಡಿಲ್ಲ, ಮಾಡಬೇಕಷ್ಟೇ. ಆ್ಯಂಡ್ ಅವನಿಗೆ ಬಂದು ಕೆ ಅಕ್ಷರದಲ್ಲಿ ಸಿಕ್ಕಿದೆ. ಸೊ ಅದರಲ್ಲಿ ಏನಾದರೂ ಹೆಸರಿಡಬೇಕು. ಸೊ ಅದನ್ನೇ ಹುಡುಕ್ತಾ ಇದ್ದೀವಿ. ಸೊ ಏನು ಹೇಳೋದು ಅಂತ ಹೇಳಿ. ಹಾಗೆ ಇನ್ನು ಮೇ ಬಿ ನಾಮಕರಣ ಏನು ಆಗಬೇಕಷ್ಟೇ. ಸೊ ಅದನ್ನ ನಾನು ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದು 40 ಡೇಸ್ ಕಂಪ್ಲೀಟ್ ಆಗಿದೆ, ಹಾಗಾಗಿ ಚಿಕ್ಕ ಶಾಸ್ತ್ರ ಎಲ್ಲ ಇದೆ. ಸೊ ಅದನ್ನೆಲ್ಲನೂ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ತುಳುವಲ್ಲಿ ಬಂದು ನಲ್ಪ ನೀರು ಮೀಪುನೆ ಅಂತ ಹೇಳ್ತೀವಿ. ಇದು ಬಂದು 18ನೇ ದಿನ ಅಥವಾ 21ನೇ ದಿನ ಈ ಥರ ಎಲ್ಲ ಮಾಡ್ತಾರೆ. ಆ್ಯಕ್ಚುಲಿ ನಂದು ಬಂದು 21 ಡೇಸ್ ಕಂಪ್ಲೀಟ್ ಆಗಿದೆ. ಸೊ ಅವತ್ತು ಈ ಶಾಸ್ತ್ರ ಮಾಡಿದ್ದು. ಆ್ಯಕ್ಚುಲಿ ಡೆಲಿವರಿ ಆಗಿ 40 ಡೇಸ್ ಕಂಪ್ಲೀಟ್ ಆಗಿಲ್ಲ, ಸಾರಿ. 21 ಡೇಸಲ್ಲಿ ಇದನ್ನ ಮಾಡೋದು. ಇದಕ್ಕೆ ನಾವು ನಲ್ಪ ನೀರು ಮೀಪುನೆ ಅಂತ ಹೇಳ್ತೇವೆ ತುಳುವಲ್ಲಿ. ಕನ್ನಡದಲ್ಲಿ ನನಗೆ ಈ ಥರ ಇದೆಯಾ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇವತ್ತು ಈ ದಿನ ಬಂದು ತಲೆ ಸ್ನಾನ ಎಲ್ಲ ಮಾಡಿ, ಇಲ್ಲಿವರೆಗೆ ನಾವು ಕನ್ನಡಿ ನೋಡೋ ಹಾಗಿಲ್ಲ, ಬಳೆ ಹಾಕೋ ಹಾಗಿಲ್ಲ, ತಲೆ ಬಾಚೋ ಹಾಗಿಲ್ಲ, ಈ ಥರದ್ದೆಲ್ಲ ಇರುತ್ತೆ. ಸೊ ಇವತ್ತು ಅದನ್ನೆಲ್ಲನೂ ಮಾಡಿ, ನಾನು ಫಸ್ಟೇ ತೋರಿಸ್ದಲ್ವ, ತಲೆ ಬಾಚಿ ಬಳೆ ಎಲ್ಲ ಇಟ್ಟು ಕನ್ನಡಿಯಲ್ಲಿ ಮುಖ ಎಲ್ಲ ನೋಡಿ, ಆಮೇಲೆ ನೀರು ಹಾಕೋದಿರುತ್ತೆ ಫಲವಸ್ತುಗಳಿಗೆ, ಅಂದರೆ ತೆಂಗಿನ ಮರ, ಹಲಸಿನ ಮರ, ಅಡಿಕೆ ಮರ, ಈ ಥರದಕ್ಕೆಲ್ಲ ನೀರೆಲ್ಲ ಹಾಕಿ ಆಮೇಲೆ ದೇವರಿಗೆಲ್ಲ ದೀಪ ಇಟ್ಟು ಕೈ ಮುಗಿದು ಕೈ ಮುಗಿಯೋದು. ಅಲ್ಲಿ ತನಕ ನಾವು ದೇವರಿಗೆಲ್ಲ ದೀಪ ಇಡೋದಾಗಿರ್ಬೋದು, ಕೈ ಮುಗಿಯೋದಾಗಿರ್ಬೋದು, ಇದೆಲ್ಲ ಯಾವುದೂ ಇರೋದಿಲ್ಲ. ಸೊ ಇವತ್ತು ಅದನ್ನೆಲ್ಲ ಮಾಡ್ತೀವಿ. ಹಾಗಾಗಿ ಇದನ್ನ ನಲ್ಪ ನೀರು ಮೀಪುನ ಅಂತ ಹೇಳ್ತೀವಿ. ಆ್ಯಂಡ್ ಇದಾದಮೇಲೆ ನಮಗೆ ಬೇಕಿದ್ದರೆ ನಾವೇ ಅಡುಗೆ ಮನೆಗೆಲ್ಲ ಹೋಗೋದು, ಆಚೀಚೆ ಹೋಗೋದು, ಆ ಥರದ್ದೆಲ್ಲ ಮಾಡ್ಕೊಳ್ಬೋದು ಒಬ್ರೊಬ್ಬರೇ. ಇಲ್ಲಿ ತನಕ ನಾನು ಅಮ್ಮಂದು ಹೆಲ್ಪ್ ತಗೊಳ್ತಾ ಇದ್ದೆ. ಪ್ರತಿಯೊಂದು ಕೂಡ ರೂಮಿಗೆ ಅಮ್ಮ ಊಟ, ತಿಂಡಿ, ಕಾಫಿ, ಟೀ ಎಲ್ಲನೂ ಅಮ್ಮನೇ ತಂದು ಕೊಡ್ತಾಯಿದ್ರು. ನಾನು ಯಾವುದು ಮುಟ್ಟೋ ಹಾಗಿರಲಿಲ್ಲ. ಬಟ್ ಇವತ್ತಿಂದ ಹಾಗಲ್ಲ, ನನ್ನ ಕೆಲಸಗಳನ್ನ ನಾನೇ ಮಾಡ್ಕೊಳ್ಬೋದು. ನನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ನಾನೇ ಮಾಡ್ಕೊಳ್ಬೋದು. ಹಾಗಾಗಿ ಇದು ತುಂಬ ಖುಷಿ ಆಗ್ತಾಯಿದೆ ಇವತ್ತು ನನಗೆ. ಆ್ಯಂಡ್ ಇವತ್ತು ಬಾಳೆ ಎಲೆಯಲ್ಲಿ ಊಟ ಎಲ್ಲನೂ ಇರುತ್ತೆ. ಸೊ ಇದನ್ನೆಲ್ಲ ಇವತ್ತಿನ ದಿನ ಮಾಡ್ತೀವಿ. ಊಟ ಊಟ. ಸೊ ಇವತ್ತಿಂದ ಅಡುಗೆ ಮನೆಗೆ ಬರ್ಬೋದು. ನನ್ನ ಯಾನೆ ಬತ್ ಪಾಡೋನಲ್ಲ ಅತ್ತಮ್ಮ. ನನ್ನ ಯಾನೆ ಬತ್ ಪಾಡೋನಲ್ಲ. ಎಂಚಿನಲ್ಲ ತಿನ್ನಲ್ಯಾ?
ಎಂಚಿನಲ್ಲ ತಿನ್ನಿಯರೆ.
ಯಾವ ಯಾವ ಯಾವ?
ಆ್ಯಂಡ್ ಇವತ್ತು ಮೊಟ್ಟೆ ಸಾಂಬಾರು, ಅದಕ್ಕೆ ಓಮ ಎಲ್ಲ ಹಾಕಿದ್ದಾರೆ ಮೊಟ್ಟೆ ಸಾಂಬಾರಿಗೆ, ಚೆನ್ನಾಗಿದೆ. ತುಂಬ ಊಟ ಮಾಡೋಕ್ಕಾಗಲ್ಲ, ಇಷ್ಟು ಹಾಕ್ತಿದ್ದಾರಮ್ಮ. ಬಟ್ ಈಗ ಊಟ ಮಾಡಬೇಕು. ಸೊ ನಿಂಬೆಹಣ್ಣಿದು ಉಪ್ಪಡು, ಉಪ್ಪಿನಕಾಯಿ ನಿಂಬೆಹಣ್ಣಿದು ನನಗೆ ತುಂಬ ಇಷ್ಟ. ಸೊ ಸರಿ, ಆ್ಯಕ್ಚುಲಿ ಇವತ್ತಿಗೆ 21 ಡೇಸ್ ಆಯಿತು ಡೆಲಿವರಿ ಆಗಿ. ಸೊ ಇವತ್ತು ನಾವು 40 ದಿನ ಅಂತ ಎಸ್ಯೂಮ್ ಮಾಡಿ ಇವತ್ತು ಈ ಥರ ಶಾಸ್ತ್ರಗಳೆಲ್ಲ ಮಾಡಿಸ್ತಾರೆ. ಇನ್ಮೇಲೆ ನಮ್ಮ ಕೆಲಸಗಳನ್ನ ನಾವೇ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೋದು. ಬಟ್ಟೆ ಒಗೆಯೋದಾಗಿರ್ಬೋದು, ಆ್ಯಂಡ್ ಆಚೀಚೆ ಏನಾದರೂ ಹೋಗೋದಾಗಿರ್ಬೋದು, ಅಡುಗೆ ಮನೆಗೆ ಬರೋದಾಗಿರ್ಬೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಬೋದು ಅಂತ. ಯಾ, ಸೊ ಊಟ ಎಲ್ಲ ಮಾಡಿ ಆದಮೇಲೆ ಸಿಗ್ತೀನಿ, ಬಾಯ್. ಸೊ ಸೌಂಡ್ ಇಲ್ಲಿ ಸ್ವಲ್ಪ ವಾಷಿಂಗ್ ಮಿಷಿನ್ ಸೌಂಡೇ ಜಾಸ್ತಿ ಕೇಳಿಸ್ತಿದೆ ಅಂತ ಅನಿಸುತ್ತೆ. ಸೊ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಸೊ ತೊಟ್ಟಿಲ್ ಬಂದು ಇಲ್ಲಿ ನೋಡಿ ಇಲ್ಲಿದೆ. ಸೊ ಇದನ್ನೆಲ್ಲ ಇನ್ನೂ ಅಸೆಂಬಲ್ ಮಾಡಬೇಕಷ್ಟೇ. ಸೊ ಇದೆಲ್ಲ ಇನ್ನು ಅಸೆಂಬಲ್ ಮಾಡಬೇಕು. ಆ್ಯಂಡ್ ಸೊ ನೋಡಿ, ಸೊ ಹಾಗೆ ಇನ್ನು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇದೆ. ಇನ್ನು ನೆಕ್ಸ್ಟ್ ವೀಕಲ್ಲಿ ನಾಮಕರಣ ಮಾಡೋದು ಅಂತ ಹೇಳಿ ಫಿಕ್ಸ್ ಆಗಿದ್ದೀವಿ. ಆ್ಯಂಡ್ ಮೇ ಬಿ ನೆಕ್ಸ್ಟ್ ವೀಕಲ್ಲಿ ನಾಮಕರಣ ಮಾಡ್ತೀವಿ. ಆ್ಯಂಡ್ ಸ್ವಲ್ಪ ಮಕ್ಕಳದ್ದು ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಯಾ, ಹೋಪ್ ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ವಿಡಿಯೋ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಸೊ ನಿಮಗೂ ಅರ್ಥ ಆಗ್ಬೋದು. ಆ್ಯಂಡ್ ಮಗು ಈಗ ಮಲ್ಕೊಂಡಿದ್ದಾನೆ, ಹಾಗಾಗಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ನಾಮಕರಣ ಬ್ಲಾಗ್ ಜೊತೆ ನಿಮ್ಮ ಜೊತೆ ನಿಮ್ಮನ್ನ ಮೀಟ್ ಆಗ್ತೀನಿ. ಆ್ಯಂಡ್ ಕೆ ಅಕ್ಷರದಲ್ಲಿ ಸಿಕ್ಕಿದೆ ಅವನಿಗೆ ಸ್ಪೆಲ್ಲಿಂಗ್. ಸೊ ಮೇ ಬಿ K ಅಲ್ಲೇ ನೋಡ್ತೇವೆ. ಕೆ ಮತ್ತು ಚಾ, ದೊಡ್ಡ ಚಾ ಬರುತ್ತಲ್ವ, ಸೊ ಅದು ಸಿಕ್ಕಿದೆ.
ಅದು ಮತ್ತು ಗಾ ಅಕ್ಷರ ಸಿಕ್ಕಿದೆ. ಸೊ ಅದರಲ್ಲೆಲ್ಲ ಏನು ಹೆಸರು ಇಡೋದು ಅಂತ ಹೇಳಿ, ಮತ್ತು ಕಾನೇ ಸೆಲೆಕ್ಟ್ ಮಾಡ್ಕೊಂಡ್ವಿ, ಕೆ ಅಕ್ಷರ. ಸೊ ಅದರಲ್ಲೇ ಇಡೋದು ಅಂತ ಡಿಸೈಡ್ ಆಗಿದ್ದೀವಿ. ಸೊ ನಾಮಕರಣ ದಿನ ಗೊತ್ತಾಗುತ್ತೆ ಏನು ಹೆಸರು ಇಟ್ಟಿದ್ದೀವಿ ಮಗುಗೆ ಅಂತ ಹೇಳಿ. ಸೊ ನೆಕ್ಸ್ಟ್ ನಾಮಕರಣ ವ್ಲಾಗೇ ಬರುತ್ತೆ. ಸೊ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡ್ತಾ ಇರಿ ನನ್ನ ವ್ಲಾಗ್ಸಿಗೆ ಅಂತ ಹೇಳ್ತಾ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ನೋಡಲಿ ಸಬ್ಸ್ಕ್ರೈಬ್ ಅಂತ ಬಟನ್, ಅದನ್ನು ಕ್ಲಿಕ್ ಮಾಡಿ. ಆ್ಯಂಡ್ ನೋಟಿಫಿಕೇಷನ್ಸ್ಗಳು ಬರಬೇಕು ಅಂತಿದ್ರೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಸೊ ಅದನ್ನ ಕ್ಲಿಕ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ಇನ್ನೂ ತುಂಬ ಜನ ನೋಡ್ತಾರೆ. ಹಾಗಾಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, I'll meet in the next vlog. Until then, bye bye, take care.